ದಿನನಿತ್ಯದ ಬದುಕಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವು ತಪ್ಪುಗಳು ನಮ್ಮಿಂದ ಆಗಿರ್ಬೋದು, ಅಥವಾ ಕೆಲವು ಮೋಸಗಳು ಇನ್ನೊಬ್ಬರಿಂದ ನಮಗಾಗಿರ್ಬೋದು. ಆದರೆ ದಿನದ ಕೊನೆಯಲ್ಲಿ ಇವೆಲ್ಲವನ್ನ ಮರೆತು ಸ್ವಲ್ಪ ನಮ್ಮನ್ನು ನಾವು ಶುದ್ಧೀಕರಿಸಿಕೊಳ್ಳುವುದನ್ನು ಕಲಿಬೇಕು ಅಲ್ವಾ? ಅದಕ್ಕೆ ನಾನೇನು ಹೇಳ್ತೀನಿ, ಮನೆಯಲ್ಲಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಮಕ್ಕಳಿಗೆ ಓದಲಿಕ್ಕೆ ಚಿಕ್ಕ ಪುಟ್ಟ ಕತೆಗಳ ಪುಸ್ತಕಗಳು, ಹೀಗೆ ಪುಸ್ತಕಗಳನ್ನು ನಿಮ್ಮ ಮನೆಯಲ್ಲಿ ಜೋಡಿಸಿರಬೇಕು. ಮಾತೆತ್ತಿದ್ರೆ ಟಿ ವಿ ಮುಂದೆ ಕೂತ್ಕೊಳ್ಳೋದು, ಸೀರಿಯಲ್ಗಳು ನೋಡೋದು. ನೋಡಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಇರಬೇಕು ಈ ನ್ಯೂಸ್ ಚಾನಲ್ಲು, ಸೀರಿಯಲ್ಲು. ಸ್ವಲ್ಪ ಆಯ್ತಪ್ಪ, ಮನುಷ್ಯನಾಗಿ ಹುಟ್ಟಿದ್ದೀವಿ, ಮನರಂಜನೆಯ ಹೆಸರಲ್ಲಿ ಏನೋ ಒಂಚೂರು ನೋಡಿ ಖುಷಿ ಪಡಬೇಕು, ಸರಿ. ಆದರೆ ನೋಡುವ ಆಯ್ಕೆ ನಿಮ್ಮಲ್ಲೇ ಇದೆಯಲ್ಲ, ಆಯ್ಕೆ ನಿಮ್ಮಲ್ಲಿರಬೇಕಾದ್ರೆ ತಪ್ಪು ಆಯ್ಕೆ ಮಾಡಬೇಡಿ. ಕೆಲವೊಮ್ಮೆ ಆಯ್ಕೆ ನಿಮ್ಮಲ್ಲಿ ಇರಲ್ಲ, ನಿಮ್ಮ ಕಂಟ್ರೋಲಲ್ಲಿ ಇರಲ್ಲ, ಅಥವಾ ಆಯ್ಕೆ ಅದು ನಿಮಗೆ ಸಂಬಂಧಿಸಿರೋದಿರೋದಿಲ್ಲ. ಏನಾಗ್ತಾರೋ ಅದನ್ನು ತಿನ್ನಬೇಕು ಅನ್ನೋ ಕಾಲ ಇರುತ್ತೆ, ಅಂಥ ಸಮಯದಲ್ಲಿ ಓಕೆ. ಆದರೆ ಆಯ್ಕೆ ನಿಮ್ಮಲ್ಲಿದ್ದಾಗ ಯಾಕೆ ತಪ್ಪು ಆಯ್ಕೆ ಮಾಡಬೇಕು? ಅದು ಬದುಕಿನ ಯಾವುದೇ ವಿಚಾರಗಳಲ್ಲಾಗಿರ್ಬೋದು. ಅದು ಹತ್ತನೇ ಕ್ಲಾಸ್ ಮುಗಿಸಿದ ಒಬ್ಬ ವಿದ್ಯಾರ್ಥಿ, ಅಥವಾ ಪಿ ಯು ಸಿ ಮುಗಿಸಿದ ಒಬ್ಬ ವಿದ್ಯಾರ್ಥಿ, ಅಥವಾ ಹತ್ತನೇ ಕ್ಲಾಸ್ ಮುಗಿಸಿ ಒಬ್ಬ ವಿದ್ಯಾರ್ಥಿ ಆರ್ಟ್ಸ್ ತಗೊಬೇಕಾ, ಕಾಮರ್ಸ್ ತಗೊಳ್ಬೇಕಾ, ಇಲ್ಲ ಸೈನ್ಸ್ ಓದಬೇಕಾ? ಆಯ್ಕೆ ನಮ್ಮ ಕೈಲಿರುತ್ತೆ. ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ನಮ್ಮ ಆಯ್ಕೆಗಳನ್ನು ನಾವು ಮಾಡಬೇಕು. ತರ್ಟಿ ಫಾರ್ಟಿ ಸೈಟ್ ಇದೆ, ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಮನೆ ಕಟ್ಟಬೇಕು. ಅಯ್ಯೋ, ನಮ್ಮ ಸಂಬಂಧಿಕರು ಅಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಅವರ ಮುಂದೆ ನಾವು ಚಿಕ್ಕವರಾಗೋದು ಬೇಡಪ್ಪ ಅಂತ ಬ್ಯಾಂಕಲ್ಲಿ ಒಂದು ನಲ್ವತ್ತು ಲಕ್ಷ ಸೋ ಏನು ಲೋನ್ ತಗೊಂಡು, ಸಾಲ ತಗೊಂಡು ಮನೆ ಕಟ್ಟಿಸಿ, ಆ ಮನೆ ಗೃಹ ಪ್ರವೇಶ ಮಾಡಿ ಎಲ್ಲರಿಗೂ ಊಟ ಹಾಕಿಸಿ, ಮನೇಲಿ ಒಂದು ಐದು ನಿಮಿಷ ನೆಮ್ಮದಿಯಾಗಿ ಮಲಗೋಕಾಗದೇ ಇರುವಷ್ಟು ಸಾಲ ಮಾಡಿಕೊಂಡಾಗ ಯಾವ ಪ್ರತಿಷ್ಠೆಗೋಸ್ಕರ ಆ ಮನೆಯನ್ನು ಕಟ್ಟಿದೋ ಆ ಪ್ರತಿಷ್ಠೆಗೋಸ್ಕರ ಕಟ್ಟಿದ ಮನೆಯಲ್ಲಿ ಒಂದು ಕ್ಷಣ ನೆಮ್ಮದಿಯಾಗಿರ್ಲಿಕ್ಕಾಗಲಿಲ್ಲ ಅಂದರೆ ಯಾಕೆ ಬೇಕು ಮನೆ? ಆಯ್ಕೆ ನಮ್ಮ ಕೈಲಿದೆ ಅಲ್ವಾ? ಆಯ್ಕೆ ನಮ್ಮ ಕೈಲಿರಬೇಕಾದ್ರೆ ನಾವು ತಪ್ಪು ಆಯ್ಕೆ ಮಾಡಬಾರ್ದು. ಇನ್ನೊಬ್ಬರನ್ನು ನೋಡಿ ಬದುಕ್ತೀನಿ ಅಂತ ಹೋಗಬೇಡಪ್ಪ. ಧರ್ಮ ತಿಳಿದು ಬದುಕು. ನಿನ್ನ ಯೋಗ್ಯತೆ ಏನು ಅಂತ ನೀನು ತಿಳ್ಕೊ. ಯೋಗ್ಯತೆ ಅಂದರೆ ಕೆಟ್ಟದಾಗಿ ಭಾವಿಸಬೇಡಿ. ನಮ್ಮ ಮಿತಿ, ನಮ್ಮ ಶಕ್ತಿ, ಹೌದು ನಮಗೆ ಅಗಾಧವಾದ ಶಕ್ತಿ ಇದೆ, ಆದರೆ ಅದು ನಾಳೆಗೆ ಅದ್ಭುತ ಅಂತ ಇರ್ಬೋದು, ಅಥವಾ ನಾಳೆಗೆ ನಾವು ತುಂಬ ಇನ್ಫ್ಲೂಯೆನ್ಸ್ಡ್ ಪರ್ಸನ್ ಆಗಬಹುದು, ಲೆಜೆಂಡ್ ಆಗಬಹುದು, ದೊಡ್ಡ ರಾಜಕಾರಣಿ ಆಗಬಹುದು, ಅಥವಾ ನಾವು ತುಂಬ ಹೆಸರುವಾಸಿ ಆಗಬಹುದು. ಈಗೇನಿದೆ, ಈಗ ಏನಿದೆಯೋ ಅದಕ್ಕೆ ತಕ್ಕಂಗೆ ಹೋಗೋಣ.
ಸದ್ಯಕ್ಕೆ ನನ್ನ ಹತ್ರ ಒಂದು ಹತ್ತು ಲಕ್ಷ ಇದೆ ಸರ್. ಹೌದಾ? ಒಂದು ಸೀಟ್ ಮನೆ ಕಟ್ಟಿಸ್ಕೊ, ಸೈಟ್ ಇದೆ, ಆದರೆ ಒಂದು ಹತ್ತು ಲಕ್ಷ ಇದೆ, ಅದಕ್ಕೆ ಇನ್ನೊಂದು ಹತ್ತು ಲಕ್ಷ ಸಾಲ ಮಾಡ್ತೀಯೋ, ಒಂದು ಚಿಕ್ಕದಾಗಿ ಮೋಲ್ಡ್ ಮನೆ ಕಟ್ಸ್ಕೊಳ್ಳಪ್ಪ. ಆಮೇಲೆ ನೀನು ಉದ್ಧಾರ ಆದೆ, ಚೆನ್ನಾಗಾದೆ ಅಂದಾಗ ಇನ್ನೊಂದು ಸೈಟ್ ತಗೋ, ಇಲ್ಲ ಮೊದಲೊಂದು ಮೋಲ್ಡ್ ಮನೆ ಕಟ್ಸಿರ್ತೀಯ, ಅದ್ರ ಮೇಲೆ ಡೂಪ್ಲೆಕ್ಸ್ ಕಟ್ಸು. ಅಂದರೆ ನಿನಗೆ ಮುಂದೆ ಯೋಗ್ಯತೆಗಳು ಬರ್ತಾ ಹೋಗ್ತವೆ, ಶಕ್ತಿ ಹೆಚ್ಚಾಗುತ್ತೆ, ಆಗ ಮಾಡ್ಕೊ. ಆದರೆ ನಿನ್ನ ಮನಸ್ಸಿನ, ನಿನ್ನ ಬದುಕಿನ ನೆಮ್ಮದಿ, ಸಂತೋಷ ಇದು ನೀನು ವಾಸಿಸುವ ಮನೆಯಿಂದ, ಕಟ್ಟಿಕೊಂಡ ಹೆಂಡತಿಯಿಂದ, ದುಡಿಯುವ ಸಂಬಳದಿಂದ. ಮೊದಮೊದ್ಲು ಹಂಗೆ ಅನಿಸುತ್ತೆ, ಓ ದೊಡ್ಡ ಮನೇಲಿದ್ದರೆ ಸಂತೋಷವಾಗಿರ್ತೀನಿ, ಓ ಸುಂದರವಾದ ಹೆಂಡತಿ ಮದುವೆ ಆದರೆ ಸಂತೋಷವಾಗಿರ್ತೀನಿ, ಅಯ್ಯೋ ದೊಡ್ಡ ಕೆಲಸ ಸಿಕ್ಕರೆ ಸಂತೋಷವಾಗಿರ್ತೀನಿ. ಇಲ್ಲ, ಮನುಷ್ಯ ಜನ್ಮದಲ್ಲಿ ನೀವು ಎಷ್ಟು ಸಿರಿ ಸಂಪತ್ತನ್ನು ಗಳಿಸ್ತಾ ಹೋಗ್ತೀರೋ ಅಷ್ಟು ನಿಮ್ಮ ನಿದ್ದೆ ಕಡಿಮೆ ಆಗ್ತಾ ಹೋಗುತ್ತೆ. ಅದು ಹಾಗೆ ಗಳಿಸಿದವನಿಗೆ ಕಳ್ಕೊಳ್ತೀನಿ ಅಂತ ನಿದ್ದೆ ಬರಲ್ಲ, ಏನೂ ಇಲ್ಲದವನಿಗೆ ಏನೂ ಇಲ್ವಲ್ಲ ಅಂತ ನಿದ್ದೆ ಬರಲ್ಲ. ಇಲ್ಲದವನೊಂದು ಇಲ್ಲದವನಿಗೆ ನಿದ್ದೆ ಬರದೇ ಇರೋದಕ್ಕೆ ಇಲ್ಲದವನಿಗೊಂದು ನೆಪ, ಇರೋನ್ಗೂ ಒಂದು ನೆಪ. ಇರೋವನಿಗೆ ಕಳ್ಕೊಳ್ತೀನಿ ಅನ್ನೋ ಭಯ, ಇಲ್ಲದವನಿಗೆ ಇಲ್ಲ ಅನ್ನೋ ದುಃಖ. ಭಯ, ದುಃಖ ಇವು ಮನೋರೋಗಕ್ಕೆ ಕಾರಣವಾಗುತ್ತವೆ. ಹಾಗಾಗಿ ಭಗವಂತನ ಅನುಗ್ರಹದಿಂದ ನಿಮ್ಮ ಈ ಅಧ್ಯಾತ್ಮ ಜೀವನದಲ್ಲಿ ರಾತ್ರಿ ಮಲಗುವ ಮುಂಚೆ ಅಥವಾ ಒಂದು ಸಂಜೆಯ ಸಮಯ ಅಥವಾ ನಿಮ್ಮ ಬೆಳಗಿನ ಸಮಯ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಮೂರ್ನಾಲ್ಕು ಪುಸ್ತಕ ಸಾರಿ ಮೂರ್ನಾಲ್ಕು ಪುಟಗಳನ್ನು ಓದಲಿಕ್ಕೆ ನೀವು ಕೊಟ್ಟರೆ ಖಂಡಿತ ನಾನು ಹೇಳ್ತೀನಿ, ನಿಮ್ಮ ಬದುಕಿನ ಆ ಕ್ವಾಲಿಟಿ ಆಫ್ ಲೈಫ್, ಜೀವನ ಬಹಳ ಏನಂತಾರೆ ಸುಂದರವಾಗಿರುತ್ತೆ, ಅರ್ಥಪೂರ್ಣವಾಗಿರುತ್ತೆ, ನಿಮ್ಮ ವ್ಯಕ್ತಿತ್ವದ ಘನತೆ ಹೆಚ್ಚುತ್ತೆ.